ನಮಸ್ಕಾರ. ನೋಡಿ, ಕಳೆದ ಒಂದು ಎಂಟು ಒಂಬತ್ತು ತಿಂಗಳಿಂದ ಒಬ್ಬರು ಲೇಡಿ ಬಂದಿದ್ದರು. ಅವರಿಗೆ ಕಾಲಿನ ಭಾಗದಲ್ಲಿ ಮಾತ್ರ ಕಪ್ಪು ಆಗುವಂಥದ್ದು, ಕೆರೆತ ಬರುವಂಥದ್ದು, ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗ್ತಾಯಿತ್ತು. ಮೋಸ್ಟ್ಲಿ ಅದು ಸೋರಿಯಾಸಿಸ್ ಇರ್ಬೋದೇನೋ ಅಂತೇಳಿ ನಾನು ಅಂದ್ಕೊಂಡಿದ್ದೆ, ಆದರೆ ಸೋರಿಯಾಸಿಸ್ ಅಲ್ಲ. ಆಮೇಲೆ ಅವರು ಹೇಳಿದ್ರು ಅವ್ರ ಬಗ್ಗೆ, ಮೇಡಮ್ ನನಗೆ ಕೈಮದ್ದು ಆಗಿತ್ತು, ಸುಮಾರು ಕಡೆಯಲ್ಲೆಲ್ಲ ತೋರಿಸ್ದೆ, ಎಲ್ಲೂ ಏನೂ ಹುಷಾರಾಗ್ತಾ ಇಲ್ಲ. ಹೀಗೆ ತೋರಿಸಿ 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 ಇದ್ದಕ್ಕಿದ್ದಂಗೆ ಯಾವುದೋ ಒಂದು ಅಮಾವಾಸ್ಯೆಯ ಸಮಯದಲ್ಲಿ ಬೆಳಗ್ಗೆ ಹಾಕ್ತಿದ್ದಂಗೆ ನನ್ನ ಕಾಲೆಲ್ಲ ಕಪ್ಪಾಯಿತು ಅಂತೇಳಿ ಹೇಳಿದ್ರು. ನೋಡಿ, ಈಗ ಕೈಮದ್ದು ಬಿದ್ದಾಗ ಏನಾಗುತ್ತೆ ಅಂದರೆ, ಕೆಲವು ಟೈಮಲ್ಲಿ ಬ್ಲಡ್ಡಲ್ಲೂ ಕೂಡ ಎಫೆಕ್ಟ್ ಆಗುವಂಥ ಚಾನ್ಸಸ್ ಇರುತ್ತೆ. ಇದು ಬ್ಲಡ್ಡು ಕೆಟ್ಟಿ ಅಲ್ಲಿ ಒಂದು ಸ್ಟೋರ್ ಆಗಿ ಆ ಥರ ಆಗಿರಬಹುದು. ಆದರೆ ನಾವು ಏನು ಮಾಡಬೇಕಪ್ಪ ಅಂತ ಅಂದರೆ, ಈಗ ದಿನನಿತ್ಯ ನಾವು ಯಾವ ಆಹಾರವನ್ನು ಸೇವನೆ ಮಾಡ್ತಾಯಿದ್ದೀವಿ ಏನು ಅಂತೇಳಿ ಅದನ್ನು ಕೂಡ ನೋಡ್ಕೋಬೇಕಾಗುತ್ತೆ. ಈ ಆಹಾರ ಪದ್ಧತಿ ಕ್ರಮದಲ್ಲೂ ಕೂಡ ಸರಿಯಿಲ್ಲ ಅಂದಾಗ ಬ್ಲಡ್ ಕೆಟ್ಟೋಗುವಂಥ ಚಾನ್ಸಸ್ ಇರುತ್ತೆ. ಮತ್ತು ಕೈಮದ್ದು ಬಿದ್ದಾಗ್ಲೂ ಅಷ್ಟೇ, ಸರಿಯಾಗಿ ಊಟ ಮಾಡೋದಕ್ಕೆ ಆಗೋದಿಲ್ಲ, ತುಂಬ ಚಿಂತೆಯಲ್ಲಿ ಇರ್ತೀವಿ. ಮತ್ತು ಯಾವುದೇನೇನೋ ಫುಡ್ಡು ತಗೊಳ್ಳೋ ಅಂಥದ್ದು, ಇಲ್ಲಾಂದರೆ ಫುಡ್ಡೇ ತಗೊಳ್ಳದೇ ಇರೋವಂಥದ್ದು. ಕೈಮದ್ದು ಬಿದ್ದಾಗ ಏನಾಗುತ್ತೆ, ಆವಾಗಲೂ ಕೂಡ ಬ್ಲಡ್ಡು ಕೆಟ್ಟೋಗುವಂಥ ಚಾನ್ಸಸ್ ಇರುತ್ತೆ. ಇದರಲ್ಲಿ ನಾವು ಎರಡು ಮೂರು ಥರದಲ್ಲಿ ಯೋಚನೆ ಮಾಡಬೇಕು. ನಮ್ಮ ಆಹಾರ ಸರಿ ಇಲ್ಲದೆ ಇರ್ತಕ್ಕಂಥ ಸಮಯದಲ್ಲಿ ಮತ್ತು ಕೈಮದ್ದು ಬಿದ್ದಾಗ ಈ ಥರನೂ ಆಗುವಂತಹ ಚಾನ್ಸಸ್ ಇದೆ ಅಂತೇಳಿ ಯೋಚನೆ ಮಾಡಬೇಕು. ಇವ್ರದ್ದೊಂದು ವೀಡಿಯೋನ ನಾನು ಮಾಡಿ ಇಟ್ಕೊಂಡಿದ್ದೆ, ಇದು ಹಳೆ ವಿಡಿಯೋ, ಈಗ ಅಪ್ಲೋಡ್ ಮಾಡ್ತೀನಿ. ಇವಾಗ ಒಂದು ತಕ್ಕಮಟ್ಟಿಗೆ ಸರಿ ಹೋಗಿದ್ದಾರೆ. ಅದು ನೋಡಿ, ಒಂದು ವರ್ಷ ಟೈಮ್ ಬೇಕಾಯಿತು ಆ ಒಂದು ಚರ್ಮ ಎಲ್ಲ ಸರಿ ಹೋಗೋದಕ್ಕೆ ಅಂತೇಳಿ. ಹಾಗೆ step by step step by step ಮೂರು ತಿಂಗಳು ಮೂರು ತಿಂಗಳು ಮೂರು ತಿಂಗಳು ಈ ಥರ ಸ್ಟೆಪ್ ಬೈ ಸ್ಟೆಪ್ಪು ಟ್ರೀಟ್ಮೆಂಟ್ ತೊಗೊಂಡು ತೊಗೊಂಡು ಇವಾಗ ಅವರಿಗೆ ಕ್ಲಿಯರ್ ಆಗಿದೆ. ಅಲ್ಲಲ್ಲೇ ಸ್ವಲ್ಪ ಸ್ವಲ್ಪ ಮಾರ್ಕ್ಗಳೆಲ್ಲ ಉಳಿದಿದೆ, ಅದು ಕೂಡ ಮುಂದೆ ಕ್ಲಿಯರ್ ಆಗುತ್ತೆ. ನೀವು ಮನೆಯಲ್ಲಿ ಏನು ಮಾಡಬೇಕಪ್ಪ ಅಂತ ಅಂದರೆ, ಎಲ್ಲರೂ ಕೂಡ ಅಷ್ಟೇ, ಇದು ತುಂಬ ಒಳ್ಳೆಯದು. ನಾವು ಔಟ್ಸೈಡ್ ಹೋಗ್ತಿರ್ತೀವಿ, ಏನೇನೋ ಫುಡ್ಡು ತಗೊಳ್ತಾ ಇರ್ತೀವಿ, ಆಯಿಲ್ ಕಂಟೆಂಟ್ ಎಲ್ಲ ಇರುತ್ತೆ. ಈ ಥರ ಹಾಗೆ ಏನೇನೋ ಒಂದು ಸಮಸ್ಯೆ ಸೃಷ್ಟಿ ಆಗಬಹುದು. ನಮ್ಮ ಆರೋಗ್ಯ ನಾವೇ ಕಾಪಾಡ್ಕೋಬೇಕಲ್ಲ. ಇದು ನಾನು ಕೂಡ ಯಾವಾಗ್ಲೂ ಮಾಡ್ತೀನಿ. ಈ ಒಂದು ಗಿಡಮೂಲಿಕೆನೆಲ್ಲ ತೊಗೊಂಬಂದು ಅದ್ರ ವಾಟ್ರನ್ನು ಕುಡಿತೀನಿ. ನೋಡಿ, ಏನೇನಪ್ಪ ಅಂತ ಅಂದರೆ ಗರ್ಕೆ, ಆಮೇಲೆ ಅಜ್ವಾನ, ಸೋಂಪು ಕಾಳು, ಮತ್ತು ಇನ್ನೊಂದು ಸ್ಪೂನು ಜೀರಿಗೆ, ಮತ್ತು ಅಮೃತ ಬಳ್ಳಿ ಮನೆಯಲ್ಲೇ ಬೆಳೆಸಿದ್ದೀನಿ, ಒಂದು ಅಥವಾ ಎರಡು ಅಮೃತ ಬಳ್ಳಿ ಹಾಕ್ತೀನಿ. ಮತ್ತು ತುಳಸಿ, ದೊಳಪತ್ರೆ ಇದಿಷ್ಟು ಹಾಕಿ ಚೆನ್ನಾಗಿ ಕುದಿಸ್ಬಿಡ್ತೀನಿ. ಒಂದೆರಡು ಕಾಳು ಮೆಣಸು ಬೇಕಾದರೆ ಹಾಕೋಬೋದು. ಇವೆಲ್ಲ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಚೆನ್ನಾಗಿ ಕುದಿಸ್ಬೇಕು. ಕುದಿಸಿದ ಆದಮೇಲೆ ಆ ಒಂದು ಲೋಟ ನೀರನ್ನು ಖಾಲಿ ಹೊಟ್ಟೆನಲ್ಲಿ ಸೇವನೆಯನ್ನು ಮಾಡ್ತೀನಿ.
ನೋಡಿ, ಈ ಲೇಡಿ ಕಾಲು ಯಾವ ಥರ ಆಗಿದೆ, ಕಪ್ಪು ಕಪ್ಪುಗೆಲ್ಲ ಆಗೋಗ್ಬಿಟ್ಟಿದೆ. ಮಿಕ್ಕಿದ್ದು ಮೇಲಿನ ಬಾಡಿ ಎಲ್ಲದಕ್ಕೂ ತುಂಬ ಕಲರ್ ಇದೆ. ಮೊಳಕಾಲಿಂದ ಕೆಳಗಡೆವರೆಗೂ ಫುಲ್ಲು ಕಪ್ಪಾಗೋಗ್ಬಿಟ್ಟಿದೆ. ಮತ್ತು ಕೆರೆದ್ರೆ ಸಾಕು ಏನೋ ಪೌಡ್ರ್ ಥರ ಎಲ್ಲ ಉದುರುತ್ತೆ. ಈ ಥರ ಆಗಿದೆ ನೋಡಿ.
ನೋಡಿ, ಈಗ ಒಂದು ವರ್ಷದ ಹಿಂದೆ ಬಂದಿದ್ದೆಲ್ಲ ಫುಲ್ಲು ಕಾಲೆಲ್ಲ ಕಪ್ಪಾಗಿತ್ತು, ಈಗ ಗುಣ ಆಗಿದೆ. ಅಲ್ಲಲ್ಲಲ್ಲೇ ಇನ್ನೊಂದು ಸ್ವಲ್ಪ ಇಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಕಪ್ಪು ಕಪ್ಪು ಇದೆ. ಇನ್ನು ಮುಂದಕ್ಕೆ ಇನ್ನೂ ಕ್ಲಿಯರ್ ಆಗುತ್ತೆ. ಇನ್ನೂ ಒಂದು ತ್ರೀ ಮಂತ್ಸು ಟೈಮ್ ಬೇಕಾಗುತ್ತೆ. ನೋಡಿ, ಇದು ಗುಣ ಆಗಿದೆ.